ಶುಭ ಮತ್ತು ಅಶುಭಗಳನ್ನು ನಾವು ನೋಡಬೇಕು ಅಂದಾಗ ನೋಡಿ, ರವಿಯ ಪ್ರವೇಶದಿಂದ Vrushabha ರಾಶಿಯಲ್ಲಿ ಕೀರ್ತಿ ಅಭಿವೃದ್ಧಿಗಳಾಗುವಂತಹ ಸೂಚನೆ, ಗುರುವಿನ ದೋಷ ಬಿಡುಗಡೆ ಆದಂತಹ ಶುಭ ದಿನ, ಜೊತೆಯಲ್ಲಿ ರವಿಯ ಜೊತೆ ಬಹಳ ಉತ್ತಮವಾದಂತಹ ಒಡನಾಟಗಳನ್ನು ಇಟ್ಟುಕೊಳ್ಳುವಂತಹ ಗ್ರಹಗಳ ಸ್ಥಾನ ಬದಲಾವಣೆಗಳಿಂದ Vrushabha ರಾಶಿವರೆಗೆ ಮೇ ತಿಂಗಳು ಕೀರ್ತಿ ಅಭಿವೃದ್ಧಿ, ಕುಟುಂಬ ಸೌಖ್ಯ, ವ್ಯವಹಾರದಲ್ಲಿ ಪ್ರಗತಿಯನ್ನು ಕಾಣುವಂಥ ಶುಭ ಸೂಚನೆಯನ್ನು Ravi ಕೊಡ್ತಾರೆ. ಅದು ಶುಕ್ರನ ಮನೆಗೆ ಯಾವಾಗ Ravi ಬರ್ತಾರೆ, ಹಣಕಾಸಿನಲ್ಲಿ ಹೇರಳವಾದಂಥ ಅನುಕೂಲಗಳು, ಯಾವುದೇ ವ್ಯವಹಾರ ಅಡೆತಡೆಗಳಿಂದ ನಿಂತಹ ವ್ಯವಹಾರಗಳಲ್ಲಿ ಪ್ರಗತಿಯನ್ನು ಕಾಣುವಂಥದ್ದು, ಅದರಲ್ಲಿ ಕೀರ್ತಿ ಅಭಿವೃದ್ಧಿಗಳಾಗುವಂತಹ ಸೂಚನೆಯನ್ನು Ravi Vrushabha ರಾಶಿಗೆ ಪ್ರವೇಶದಿಂದ ತೋರಿಸ್ತಾರೆ. ಇದುವರೆಗೂ Vrushabha ರಾಶಿಗೆ ಗುರು ಜನ್ಮದಲ್ಲಿದ್ದು ಗುರುಬಲ ಇಲ್ಲದೆ ಇದ್ದಾಗ ಹಣಕಾಸಿನ ಅಡೆತಡೆಗಳು, ವ್ಯವಹಾರದಲ್ಲಿ ತಾಪತ್ರೆಗಳು ಮತ್ತು ಶುಭ ಕಾರ್ಯಗಳಲ್ಲಿ ತುಂಬ ಹಿನ್ನಡೆಗಳು ಕಾಣ್ತಿದ್ದಂತಹ Vrushabha Rashi ಶನಿಯ ಪ್ರವೇಶ, ಈಗ ಶನಿಯ ಬದಲಾವಣೆ ಆಯಿತು. ಶನಿಯ ಬದಲಾವಣೆ 11ನೇ ಸ್ಥಾನದಲ್ಲಿದ್ದು ಗುರುವಿನ ಬಲ ಬಂದಿದ್ದು, ಜೊತೆಯಲ್ಲಿ ಜನ್ಮದಲ್ಲಿಯೇ ಯಾವಾಗ Ravi ಬರ್ತಾರೆ, ಅತ್ಯಂತ ಅತ್ಯಂತ ಶುಭದಾಯಕವಾದಂತಹ ದಿನಗಳು. Vrushabha ರಾಶಿಯಲ್ಲಿ ಬಂದಿರುವಂತಹ ಜನ್ಮಕ್ಕೆ ಕೂತಂತಹ ರವಿಯ ಜೊತೆಯಲ್ಲಿದ್ದಂಥದ್ದು Budha Graha ಕೆಲವು ದಿನಗಳ ಕಾಲ ಇರ್ತಾನೆ. ಯಾವಾಗ ರವಿಯ ಜೊತೆ Budha ಇರ್ತಾನೆ, Budha ಆದಿತ್ಯ ಯೋಗದಲ್ಲಿ ಕೂಡುತ್ತೆ. ನಂತರದಲ್ಲಿ Budha ಬದಲಾವಣೆಗಳನ್ನು ಕೊಡ್ತಾರೆ. Budha ಯೋಗದಿಂದ ಜೊತೆಯಲ್ಲಿರುವಂಥ ರವಿಯ ಯೋಗದಿಂದ Budha ಆದಿತ್ಯ ಯೋಗ ಆರಂಭವಾಗುತ್ತೆ. ಭೂಮಿ ಖರೀದಿ ಮಾಡುವಂತಹ ಯೋಗ, ಬಿಸ್ನೆಸ್ಸಲ್ಲಿ ಲಾಭ ನೋಡುವಂತಹ ಯೋಗ, ಕೋರ್ಟು ಕಚೇರಿಗಳ ಲಾಭವನ್ನು ನೋಡುವಂತಹ ಯೋಗ, ಭೂಮಿ ಖರೀದಿ ಮಾಡುವಂಥದ್ದು, ಮನೆ ಕಟ್ಟುವಂತಹ ಯೋಗ, ಇಂತಹ ಯೋಗಗಳಿಂದ ಬಹಳವಾದ ಅನುಕೂಲತೆಗಳನ್ನು ನೋಡುವಂತಹ ರಾಶಿ Vrushabha Rashi. Vrushabha ರಾಶಿಯಲ್ಲಿ ಯಾವಾಗ Ravi ಬರ್ತಾನೆ, ಕೀರ್ತಿ ಅಭಿವೃದ್ಧಿಯನ್ನು ಕಾಣ್ತಾನೆ. ಮತ್ತು ಓದುವಂತಹ ಮಕ್ಕಳಿಗಂತೂ ಉತ್ತಮವಾದಂಥ ಟೆಕ್ನಿಕಲ್ ತುಂಬ ಚೆನ್ನಾಗಿರುತ್ತೆ, ನೆನಪಿನ ಶಕ್ತಿ ತುಂಬ ಚೆನ್ನಾಗಿರುತ್ತೆ. ಜೊತೆಯಲ್ಲಿ ಯಾರಾದರೂ ಕಲಾವಿದರುಗಳಿದ್ದರೆ ನಿಮಗೆ ನಿಮ್ಮದೇ ಆದಂಥ ಟ್ಯಾಲೆಂಟು, ನಿಮ್ಮದೇ ಆದಂಥ ಎಷ್ಟೋ ದಿನಗಳಿಂದ ತುಂಬ ಸಮಸ್ಯೆಗಳಿಂದ ಬಳಲುತ್ತಿದ್ದಂತಹ ಸುಮಾರು ಕಲಾವಿದರಿಗೆ ಈ ಮೇ ತಿಂಗಳಿಂದ ನಿಮಗೆ ಸ್ವಲ್ಪ ಒಂದು ರೀತಿಯಾದಂತಹ ಪುಷ್ಟಿಯನ್ನು ಕೊಟ್ಟಂತಹ, ವ್ಯವಹಾರದಲ್ಲಿ ಪ್ರಗತಿಯನ್ನು ಕಾಣುವಂತಹ ಆರಂಭದ ದಿನಗಳು ಈ ಮೇ ತಿಂಗಳಿಂದ ಆರಂಭಗೊಳ್ಳುತ್ತೆ. ಅದು Vrushabha ರಾಶಿವರೆಗೆ. Vrushabha ರಾಶಿವರೆ ಯೋಗ ಮತ್ತು ಇನ್ಯಾವ ರಾಶಿಯವರೆಗೂ ಅಂಥ ಯೋಗಗಳಿಲ್ಲ. ಅಂಥ ಯೋಗಗಳಿಂದ ಕೂಡಿರುವಂಥದ್ದು Vrushabha Rashi. ಕೇವಲ ಒಂದು ತಿಂಗಳು ಮಾತ್ರ ಇರ್ತಾರೆ Ravi, ಜೊತೆಯಲ್ಲಿ Budha ನ ಜೊತೆಯಲ್ಲಿ ಬಂದು ಹೋಗ್ತಾರೆ. ಒಂದು ತಿಂಗಳ ಕಾಲ ಬಂದಂತಹ ರವಿಯ ಯೋಗ ನಿಮಗೆ ಒಂದು ವರ್ಷಗಳ ಕಾಲ ನಿಮ್ಮನ್ನು ಕಾಪಾಡುತ್ತೆ, ರಕ್ಷಣೆಯನ್ನು ಮಾಡುತ್ತೆ. ನೀವು ಕೈಯಾಗಿದ ಕೆಲಸಗಳಲ್ಲಿ ಪ್ರಗತಿಯನ್ನು, ಕೀರ್ತಿಯನ್ನು, ಅಭಿವೃದ್ಧಿಯನ್ನು ನೀಡ್ತಾ ಹೋಗುವಂತಹ ಗ್ರಹ ಈ Surya Graha. ಈ ರವಿಯ ಪ್ರವೇಶದಿಂದ ಉತ್ತಮ ಯೋಗದಲ್ಲಿ ಕೂಡಿರ್ತೀರಿ ನೀವು Vrushabha ರಾಶಿಯವರು. Vrushabha ರಾಶಿಯವರಿಗೆ Budha ಆದಿತ್ಯ ಯೋಗದಲ್ಲಿರುವುದರಿಂದ ನೀವು ಸಹ ಭೂ ವರಹಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಪ್ರಾರ್ಥನೆಗಳನ್ನು ಮಾಡ್ಕೊಂಬರೋದನ್ನು ಅಭ್ಯಾಸ ಮಾಡಿ. ಈ ತಿಂಗಳಿಂದ ನಿಮಗೆ ಉತ್ತಮವಾದಂಥ ಜಾಕ್ಪಾಟ್ ಅಂತ ಹೇಳ್ತಿರ್ತೀವಲ್ಲ, ಅಂತಹ ದಿನಗಳು ನಿಮಗೆ ಆರಂಭಗೊಂಡಿದೆ. ನಿಮ್ಮನ್ನು ತಡೆಯುವಂತಹ ವ್ಯಕ್ತಿಗಳು ಯಾರೂ ಸಹ ಇರೋದಿಲ್ಲ. ಆ ರೀತಿಯಾದಂಥ ಬೆಳವಣಿಗೆಯನ್ನು ಕಾಣುವಂತಹ ದಿನಗಳು ಇದೇ ಮೇ ತಿಂಗಳಿಂದ ಆರಂಭಗೊಳ್ಳುತ್ತೆ. ಅದು Vrushabha ರಾಶಿಯವರಿಗೆ. ನಮಸ್ಕಾರ.